ಆನೇಕಲ್ ತಾಲೂಕಿನ ಚಂದಾಪುರ ಪುರಸಭೆ ವ್ಯಾಪ್ತಿಯ ಸೂರ್ಯ ಸಿಟಿ ಮೊದಲನೇ ಹಂತದಲ್ಲಿರುವ ಆಟದ ಮೈದಾನದಲ್ಲಿ ಪೌರ ಕಾರ್ಮಿಕರ ದಿನಾಚರಣೆ ಅಂಗವಾಗಿ ಚಂದಾಪುರ ಪುರಸಭೆ ವತಿಯಿಂದ ಪೌರ ಕಾರ್ಮಿಕರಿಗೆ ಕ್ರೀಡಾಕೂಟವನ್ನು ಆಯೋಜಿಸಲಾಗಿತ್ತು. ಇನ್ನು ಕ್ರೀಡಾಕೂಟಕ್ಕೆ ಚಂದಾಪುರ ಪುರಸಭೆ ಅಧ್ಯಕ್ಷೆ ಶ್ರೀಮತಿ ಶಾರದಾ ವರದರಾಜ್ ಹಾಗೂ ಉಪಾಧ್ಯಕ್ಷೆ ಮಂಜುಳರವರು ಚಾಲನೆ ನೀಡಿ ಶುಭ ಹಾರೈಸಿದರು. ಇನ್ನು ವಿಶೇಷವಾಗಿ ಪೌರ ಕಾರ್ಮಿಕರು ಹಾಗೂ ಚಂದಾಪುರ ಪುರಸಭೆಯ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಮತ್ತು ಪುರಸಭೆ ಸದಸ್ಯರು ಕ್ರೀಡಾಕೂಟದಲ್ಲಿ ಸ್ಪರ್ಧೆ ಮಾಡಿ ಆಟ ಆಡಿದ್ದು ವಿಶೇಷವಾಗಿತ್ತು. ಇನ್ನು ಕ್ರೀಡಾಕೂಟದಲ್ಲಿ ಕ್ರಿಕೆಟ್, ಗುಂಡು ಎಸೆತ, ಮ್ಯೂಸಿಕಲ್ ಚೇರ್, ಗೋಣಿಚೀಲ ಓಟ, ಲೆಮನ್ ಸ್ಪೂನ್ ಓಟ ಸೇರಿದಂತೆ ಹಲವು ಕ್ರೀಡೆಗಳನ್ನು ಆಯೋಜಿಸಲಾಗಿತ್ತು. ಇನ್ನು ಕಾರ್ಯಕ್ರಮದಲ್ಲಿ ಚಂದಾಪುರ ಪುರಸಭೆ ಮುಖ್ಯಾಧಿಕಾರಿ ಶ್ರೀನಿವಾಸ್, ಪುರಸಭೆ ಸದಸ್ಯರಾದ ಹೀಲಲಿಗೆ ಕೃಷ್ಣಾರೆಡ್ಡಿ, ರಾಕೇಶ್ ರೆಡ್ಡಿ, ಬನಹಳ್ಳಿ ಸೋಮಶೇಖರ್ ರೆಡ್ಡಿ, ರಾಮು, ಬೈರೇಶ್, ಉಮೇಶ್, ಭಾರತಿ ಬಸವರಾಜ್, ಸೌಮ್ಯ ಸುಧಾಕರ್, ಶೋಭಾ ಶರಣ್, ಜ್ಯೋತಿ ಜಗದೀಶ್ ಆಚಾರಿ, ರೇಣುಕಾ ರಾಜಪ್ಪ, ರಾಮಚಂದ್ರ, ಸ್ಥಳೀಯ ಮುಖಂಡರಾದ ಮುತ್ತು, ಕೇಶವ, ವರದರಾಜ್, ಪುರಸಭೆಯ ಕಿರಿಯ ಅಭಿಯಂತರರು ಆದರ್ಶ್, ಹಿರಿಯ ಆರೋಗ್ಯ ನಿರೀಕ್ಷಕರಾದ ರಮೇಶ್ ರಾಜ್, ಸುನಿಲ್, ವೇಣು, ಪ್ರವೀಣ್, ಅರುಣ್ ಕುಮಾರ್, ಮಂಜುಳಾ, ರಾಧಮ್ಮ ಮತ್ತು ಪೌರ ಕಾರ್ಮಿಕರು ಹಾಗೂ ವಾಟರ್ ಮ್ಯಾನ್ಗಳು ಭಾಗವಹಿಸಿದ್ರು.
ಗುರು ಏನ್ ಗುರು?
ಔಟಾಗಿರೋರು ದಯವಿಟ್ಟು ಹೊರಗಡೆ ಬಂದ್ಬಿಡಿ, ಒಂದು ಚೇರ್ ತೆಗೀರಿ.
ಚೇರ್ ಖಾಲಿ ಇದೆ, ಅಲ್ಲ ಚೇರ್ ಖಾಲಿ ಇದೆ. ಸಂತೋಷ ಎಲ್ಲಿದೆ ಪಂದ್ಯ? ಗುಂಡು ಮತ್ತು ಭರ್ತಿ ಎಲ್ಲಿದ್ದಾವೆ? ಯಾರಪ್ಪ ಇಲ್ಲ. ಚಪ್ಪಾಳೆ ನೀವು ಹೊಡಿಬೇಕು. ನೆಕ್ಸ್ಟ್ ಅವ್ರು ಮುಂದೆ ಹೊಡಿತಾರೆ. ಎಲ್ಲರೂ ಸಹ ಚಪ್ಪಾಳೆ ಹೊಡೀರಿ. ಈಗ ನೀವು ನೀವು ಎಲ್ಲಿ ಕೇಳಿಸ್ಬೇಕು, ಆಫೀಸ್ ಕೇಳಿಸ್ಬೇಕು, ಆ ಥರ ಹೊಡಿಬೇಕು. ತಡವಾಗಿ ಆದರೂ ಕಾರ್ಯಕ್ರಮಕ್ಕೆ ಆಗಮಿಸಲಾಯಿತು. ಸಿಕ್ಸ್ ಅವರ್ಸ್ ಎಲ್ಲ ಚೇರ್ ಮೇಲೆ ಕುತ್ಕೊಂಡ್ಬಿಡಿ. ಪಾರ್ಟಿಸಿಪೆಂಟ್ಸ್ ಪಾರ್ಟಿಸಿಪೆಂಟ್ಸ್ ಎಲ್ಲ ಒಳಗೆ ಬಂದ್ಬಿಡಿ.
ಹೇಳಿರೋದು ಇವಾಗ ಅಧ್ಯಕ್ಷರು ಹೇಳೇ ಇಲ್ಲ.
ಬಯಸ್ತಾ ಇದ್ದೇವೆ. ಹಲೋ ಹಲೋ, ಕೀಪರ್ ಹಿಂದ್ಗಡೆ ಹೋದ್ರೆ ವೈಡ್ ರನ್ ಇದೆ. ವೈಡ್ ಕೀಪರ್ ಹಿಂದ್ಗಡೆ ಹೋದ್ರೆ ವೈಡ್ ರನ್ ಇದೆ. ವೈಡ್
ಬೇಡ, ಕರೆಕ್ಟಾಗಿ ಒಂದ್ ಟೀಮಾಗ ಆಡು. ಆ ಕಡೆ ಬರ್ಬೇಡ, ಈ ಕಡೆ ಬರ್ಬೇಡ. ಕರೆಕ್ಟಾಗಿ
ನೀವು ಬನ್ನಿ, ಆಚೆ ಬನ್ನಿ.
ಬೇಗ ಆಡ್ಸಪ್ಪ ಜಗಣ.
ಹಾ, ಆಯ್ತು ಆಯ್ತು, ಬೇಗ.
ಏನ್ ಆಯ್ತಾಯ್ತು.
ರಾಗಿನಾಡಿಯಿಂದ ಮಧ್ಯಾಹ್ನ ಊಟ ಬರುತ್ತೆ. ಮಾಡಿದ್ದಾರೆ. ಉತ್ತಮ ಹೊಡೆತ, ಉತ್ತಮ ಉತ್ತಮವಾದ ಹೊಡೆತ. ಮತ್ತೊಂದು ಮತ್ತೆ ಸತತ ಎರಡನೇ ಸಿಕ್ಸರ್. ಚಪ್ಪ ಉತ್ತಮವಾದ ಹೊಡೆತ, ರನ್ಗಳನ್ನು ಹೊಡೆದಂತ.
ಓ, ಬಾಲ್ ಕಾಣ್ತಾ ಇಲ್ಲ.
ಹೋಯ್ತು ಸಿಕ್ಸ್.
ಸಿಕ್ಸ್.
ಉತ್ತಮವಾದ ಹೊಡೆತ.
ಉತ್ತಮವಾದ ಹೊಡೆತ. ಉತ್ತಮವಾದ ಬ್ಯಾಟಿಂಗ್ ಆದರ್ಶ.
ಬಂಡಾಪುರ ಬಾಲೆ ತಗೋ.
ಉತ್ತಮವಾದ ಬ್ಯಾಟಿಂಗ್ ಆದರ್ಶ ಅವರಿಂದ. ಆಡು. ವಾವ್, ಬಂದ ತಕ್ಷಣ ಸಿಕ್ಸ್ ಹೊಡೆದಿದ್ದಾರೆ ವೆಂಕಟಸ್ವಾಮಿ ಅವರು. ಸಿಂಗಲ್. Wow, six four four. ಒಳ್ಳೆ ಎಸೆತ, ಸಿಕ್ಸ್. ಕ್ಯಾಚ್ ಅನ್ನು ಕೈ ಚೆಲ್ಲಿದ್ದಾರೆ ನಮ್ಮ ರಾಕೇಶ್ ಅವರು. ಇನ್ನೊಂದು ಬಿಟ್ಬಿಡು, ಬಿಟ್ಬಿಡು, ಬಿಟ್ಬಿಡು. ಮೂರನೇ ಬಾರಿಗೆ ಯಶಸ್ಸನ್ನು ಕಂಡಿದ್ದಾರೆ ರಾಕೇಶ್ ಅವರು. ನೋಡಿ ಕ್ಯಾಚ್ ಅನ್ನು. ಉತ್ತಮವಾದ ಕ್ಯಾಚ್ ಅನ್ನು.
ಮಿಸ್ ಆಗಿದೆ. ವಾವ್, ಮಿಸ್ ಆಗಿದೆ ಓಡಿ.
ಹೇಳು, ಒಳ್ಳೆ ಬೌಲಿಂಗ್ ಮಾಡ್ತೀರಲ್ಲ ನಾವು. ಫೋರ್ ಸಿಕ್ಸ್ ಕೇಳೋಣ. ಒಂದು ಒಂದು. ಉತ್ತಮವಾದ. ಓ, ಏನಿದು ಗುಣ! ಉತ್ತಮವಾದ ಕ್ಷೇತ್ರರಕ್ಷಣೆಯಲ್ಲಿ ಸೋಮಶೇಖರ್ ಅವರು. ಫೋರ್, ನಾಲ್ಕು ರನ್. ಪ್ರವೀಣ್ ಅವರಿಂದ. ಲೇ ಬಪ್ಪ, ಚಪ್ಪಲಿ ಹತ್ರ ಬಸ್ಸು. ಓ, ಉತ್ತಮವಾದ. ಓ,
ಔ.
ಉತ್ತಮವಾದ.
ಉತ್ತಮವಾದ ಹೊಡೆತ.
ಓಡ್ರಿ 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 ಓಡ್ರಿ.
ಉತ್ತಮವಾದ ಹೊಡೆತ.
ನಾಲ್ಕು ರನ್.
ಉತ್ತಮವಾದ ಹೊಡೆತ. ಸಿಕ್ಸ್.
ಉತ್ತಮವಾದ ಹೊಡೆತ ಸುಧಾಕರ್ ಅವರಿಂದ ಕಳಪೆ. ಉತ್ತಮವಾದ ಹೊಡೆತ.
ಓ, ಪ್ರಯತ್ನ ವಿಫಲ.
ಇನ್ನೊಂದು ನೋಡಿ.
ಓಡು, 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 ಓಡು. ಗೋಲ್. ಮೊದಲ ಕಡೆ.
ರಾಮಣ್ಣ ಅವರಿಂದ ಭರ್ಜರಿ ಸಿಕ್ಸ್.
ಸೇವ್.
ಪ್ರೇಕ್ಷಕರು. ಓ, ಉತ್ತಮವಾದ ಬ್ಯಾಟಿಂಗ್, ಆದ್ರೆ ಒಂದು ಉತ್ತಮವಾದ ಬ್ಯಾಟಿಂಗ್.
ಕ್ಯಾಚ್ ಮಿಸ್ ಆಗಿದೆ.
ಕೈ ಚೆಲ್ಲಿದ.
ಓಡು, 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 ಓಡು.
ಎರಡು ರನ್ನಿನ ನಷ್ಟ ಕಾರಣ. ರಾಮಣ್ಣ ಅವರಿಂದ
ಉತ್ತಮವಾದ ಹೊಡೆತ, ಕ್ಯಾಚ್ ವಿಫಲ.
ಬೌಲಿಂಗ್. ಆದರ್ಶ ಅವರಿಂದ ಉತ್ತಮವಾದ ಫೀಲ್ಡಿಂಗ್.
ವೇಣು ಔಟ್, ಔಟ್.
ನಮ್ಮ
ಉತ್ತಮವಾದ ಹೊಡೆತ.
ಕಳಪೆ ಫೀಲ್ಡಿಂಗ್. ಒಂದು ರನ್.
ಉತ್ತಮವಾದ ಹೊಡೆತ, super. Wow, what a beautiful shot.
Participants ಎಲ್ಲ ಒಳಗೆ ಬಂದ್ಬಿಡಿ.
ಔಟ್.
ಇರಿ ಇರಿ.
ಓಕೆ, ಹಾ, ವೆರಿ ಗುಡ್, ವೆರಿ ಗುಡ್. ಆಗ್ತಾಳಪ್ಪ. ಏ, ಬಿಸಾಕ್ಬಿಟ್ಟೆ ತಾಯೇ.
ಹಲೋ ಹಲೋ, ಇದು ಮೂರು ಸುತ್ತುಗಳ. ಓ, ಪರವಾಗಿಲ್ಲ. ಮಹಿಳೆಯರಿಗೆ ಗುಂಡು ಎಸೆತ ಸ್ಪರ್ಧೆ ಮುಗಿದ ನಂತರ ಜೈ.
ಆಗಿದೆ. ಓ ಮೊದಲ ಓ okay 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 wow super wow disqualified. ಎರಡನೇ ಗೆರೆ ಕಟ್ತಾರೆ. ಸೂಪರ್, ಉತ್ತಮವಾದ ಪ್ರಯತ್ನ. ಸೂಪರ್, ವಾ ಸೂಪರ್ ಸೂಪರ್. ಆ ವಾ ಕ್ರಮ ಓ ಕ್ರಮಕ್ಕೆ ರೆಡಿ ಆಗ್ಬೇಕು. ಭಾಗದಲ್ಲಿ, ವೇದಿಕೆ ಮುಂಭಾಗದಲ್ಲಿ. Super okay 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 okay. ಈಗ ಭೈರವ್ ಸರ್.
ಸ್ವಾಮಿ, ಹಾ, ಊಟ ಹೊಟ್ಟೆ ಹಸಿತೈತೆ ಎಲ್ಲರಿಗೂ. Super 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 super. Jagadish ಅವರ ತುಂಬಾ
Good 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 good. Run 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 run. Radhamma super. ಎರಡು. ವಾವ್, ಯಾ- ಮೂರನೇ ಕಾಂಪಿಟೇಷನ್ ತುಂಬಾ ಚೆನ್ನಾಗಿ.
ಬೇಕು ಸದಸ್ಯರೇ, ಸ್ವಾಮಿ ಸದಸ್ಯರೇ, ಸೋಮಣ್ಣವ್ರೆ, ಊಟ ಬರ್ಬೇಕು, ದಯವಿಟ್ಟು. ಊಟ ಬಂದಿಲ್ಲ ಸ್ವಾಮಿ. ಹಾ, ಊಟ ಹೊಟ್ಟೆ ಹಸಿತೈತೆ ಎಲ್ಲರಿಗೂ. Short performance. Super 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 super. Jagadish ಅವರ ತುಂಬಾ ಹೈ ಜಂಪ್ ಅಲ್ಲಿ ಓಡ್ತಾ ಇದ್ದಾರೆ.
Good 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 good. Run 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 run. Radhamma super. ಎರಡು.
ಇವತ್ತು ಪೌರ ಕಾರ್ಮಿಕರ ದಿನಾಚರಣೆ ಮೊನ್ನೆ ಆಗಿದೆ. ಅವತ್ತು ಕಾರಣಾಂತರಗಳಿಂದ ಮಾಡಲಿ ಮಾಡೋಕ್ಕಾಗಿಲ್ಲ. ಇವತ್ತು ನಮ್ಮ ಪುರಸಭೆ ವ್ಯಾಪ್ತಿಯಿಂದ ಪೌರ ಕಾರ್ಮಿಕರಿಗೆ ಸ್ಪೋರ್ಟ್ಸ್ ಡೇ ಮಾಡ್ತಾಯಿದ್ದೀರಿ. ಇದರಲ್ಲಿ ವಿನ್ನಾಗಿ ಅವರು ಗೆಲ್ಲಬೇಕು ಅಂತ ಆಶಿಸ್ತೀನಿ ನಾನು. ಕಾರ್ಮಿಕರಿಗೆ ಪೌರ ಕಾರ್ಮಿಕರ ದಿನಾಚರಣೆ ಶುಭಾಶಯ ಹೇಳೋಕ್ಕೆ ಇಷ್ಟಪಡ್ತೀನಿ. ಕಸ ವಿಲೇವಾರಿ ಆಗ್ತಾಯಿದೆ, ಸ್ವಚ್ಛತೆ ಕಾಪಾಡ್ತಾ ಇದ್ದಾರೆ. ನಮ್ಮ ಆನೇಕಲ್ ಮೇಯ್ನ್ ರೋಡು ಡಿವೈಡರ್ ಮೇಲೆ ಬೆಳಗ್ಗೆ ಸಾಯಂಕಾಲ ಕೂಡ ಪಾಪ ಕಸ ತೆಗಿತಾ ಇದ್ದಾರೆ. ಅವ್ರಿಗೆಲ್ಲ ಶುಭ ಶುಭ ಹಾರೈಸ್ತೀನಿ ನಾನು.
ಎಲ್ಲ ಪೌರ ಕಾರ್ಮಿಕರಿಗೆ ಶುಭಾಶಯವನ್ನು ಕೋರುತ್ತೇನೆ.
ಎಲ್ಲ ಪೌರ ಕಾರ್ಮಿಕರು ಮತ್ತು ಹಾಗೂ ಕೌನ್ಸಿಲರ್ ಸ್ಟಾಫ್ ಸೇರಿ ಒಂದು ಕ್ರೀಡಾ ಅಂಕಣವನ್ನು ಪ್ರಾರಂಭ ಮಾಡಿದ್ದಾರೆ. ಎಲ್ಲರೂ ಚೆನ್ನಾಗಿ ಆಡಲಿ, ಚೆನ್ನಾಗಿ ಆಡಿ ಯಶಸ್ವಿ ಆಗಲಿ ಅಂತ ಕೇಳ್ಕೊಳ್ತೀನಿ. Thank you. ಎಲ್ಲರಿಗೂ ಒಳ್ಳೆಯದಾಗಲಿ, ಶುಭಾಶಯಗಳು.
ನಮ್ಮ ಚಂದಾಪುರ ಪುರಸಭೆಯ ವತಿಯಿಂದ ಕ್ರೀಡಾ ಒಂದು ಮನೋಭಾವ ಬೆಳೀಲಿ ಅಂತ ಇಡೀ ನಮ್ಮ ಪುರಸಭೆಯ ಒಂದು ಅಧಿಕಾರಿ ವರ್ಗ ಹಾಗೂ ಪೌರಕಾರ್ಮಿಕರ ವರ್ಗ ಹಾಗೂ ಸದಸ್ಯರ ವರ್ಗವನ್ನು ಕೂಡಿ ನಮ್ಮ ಅಧ್ಯಕ್ಷರ ಒಂದು ಮತ್ತು ಉಪಾಧ್ಯಕ್ಷರ ಹಾಗೂ ನಮ್ಮ ಮುಖ್ಯಾಧಿಕಾರಿಗಳ ಒಂದು ನೇತೃತ್ವದಲ್ಲಿ ನಮ್ಮ ಚಂದಾಪುರ ಪುರಸಭೆ ವತಿಯಿಂದ ಈ ಸೂರ್ಯನಗರ ಒಂದು ಫೀಲ್ಡ್ನಲ್ಲಿ ಇವತ್ತು ಒಂದು ಕ್ರೀಡಾ ಕೂಟವನ್ನು ಕಾರ್ಮಿಕರ ದಿನಾಚರಣೆ ಪೂರ್ವ ಒಂದು ಪೂರ್ವ ಭಾವಿಯಾಗಿ ಇವತ್ತು ಒಂದು ಕ್ರೀಡಾಕೂಟವನ್ನು ಏರ್ಪಡಿಸಲಾಗಿತ್ತು. ಈ ಕ್ರೀಡಾಕೂಟದಲ್ಲಿ ಇಡೀ ನಮ್ಮ ಪುರ ಚಂದಾಪುರ ಪುರಸಭೆ ಎಲ್ಲ ಕಾರ್ಮಿಕ ವರ್ಗ ಹಾಗೂ ಸದಸ್ಯರ ಮತ್ತು ಅಧ್ಯಕ್ಷರ ವರ್ಗ ಪೂರ್ತಿ ಇವತ್ತು ಭಾಗಿಯಾಗಿದ್ದಾರೆ.
ಈಗ ಮಹಿಳೆಯರಿಗೆ ಗುಂಡು ಎಸೆತದ ಸ್ಪರ್ಧೆ.
ಒಂದು ರೀತಿ ಖುಷಿಯಾಗುತ್ತೆ, ಯಾಕಂದರೆ ವರ್ಷಕ್ಕೊಂದ್ಸಲ ನಾವು ಇಂಥ ಒಂದು ಅವಕಾಶವನ್ನು ನಾವು ಇವತ್ತು ನಮಗೆ ಸಿಕ್ಕಿರೋದು ಒಂದು ಒಳ್ಳೆಯ ಒಂದು ಬೆಳವಣಿಗೆ ಅಂತಲೇ ನಾನು ಈ ಸಂದರ್ಭದಲ್ಲಿ ಬ ಹೇಳ್ತೀನಿ.
ಈ ಗುಂಡು ಎಸೆತ ಸ್ಪರ್ಧೆಯನ್ನು ಅಧ್ಯಕ್ಷರಿಂದ ಉದ್ಘಾಟನೆ ಮಾಡಲಾಗಿದೆ.
ಈಗಾಗಲೇ ಒಂದು ಮ್ಯೂಸಿಕಲ್ ಚೇರು ಪಂದ್ಯ ಕಂಪ್ಲೀಟ್ ಆಗಿದೆ. ಈಗ ನಮ್ಮ ಸದಸ್ಯರ ತಂಡ ಮತ್ತು ನಮ್ಮ ಪೌರ ಕಾರ್ಮಿಕರ ವಾಟರ್ ಮ್ಯಾನ್ ಮತ್ತು ಇಂಜಿನಿಯರ್ಗಳ ತಂಡ ಕ್ರಿಕೆಟನ್ನು ಈಗಾಗಲೇ ಮುಗಿಸಿದ್ದಾರೆ. ಅದರಲ್ಲಿ ನಮ್ಮ ಇಂಜಿನಿಯರ್ ತಂಡ ಜಯಗಳಿಸಿದೆ, ಸದಸ್ಯರ ತಂಡ ಇವತ್ತು ಪರಾಭವಗೊಂಡಿದೆ. ಈಗ ಮ್ಯೂಸಿಕಲ್ ಚೇರು ಮತ್ತು ಕ್ರಿಕೆಟು ಆದ ನಂತರ ಈಗ ಗುಂಡು ಎಸೆತವನ್ನು ಕಾರ್ಯಕ್ರಮವನ್ನು ಈಗಾಗಲೇ ಹಮ್ಮಿಕೊಳ್ತಾ ಇದ್ದಾರೆ. ಇದೇ ರೀತಿ ಪ್ರತಿ ವರ್ಷ ನಮ್ಮ ಪುರಸಭೆಯಿಂದ ಹಿಂದಿನಿಂದಲೂ ನಮ್ಮ ಈ ಕಾರ್ಯಕ್ರಮಗಳನ್ನು ನಡೆಸ್ತಾ ಬಂದಿದ್ದೀವಿ. ಅದೇ ಅಂಗವಾಗಿ ಇವತ್ತು ಸರ್ಕಾರದ ಒಂದು ಆದೇಶ ಏನಿತ್ತು, ಆದೇಶದ ಪಾಲನೆಗೋಸ್ಕರ ಇವತ್ತು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಯಶಸ್ವಿಯಾಗಿ ಈ ಕಾರ್ಯಕ್ರಮವನ್ನು ನಡ ನಡೆಸ್ತಾ ಇದ್ದೀವಿ. ಎಲ್ಲರಿಗೂ ಈ ಸಂದರ್ಭದಲ್ಲಿ ಒಂದು ಶುಭ ಅಂತಲೇ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ.
ಪೌರ ಕಾರ್ಮಿಕರಿಗೂ ನನ್ನ ಕಡೆಯಿಂದ ಪೌರ ಕಾರ್ಮಿಕರ ದಿನಾಚರಣೆ ಶುಭಾಶಯಗಳನ್ನು ಕೋರ್ತೀನಿ.
ಪ್ರತಿ ವರ್ಷ ಸೆಪ್ಟೆಂಬರ್ ಇಪ್ಪತ್ತ್ಮೂರರಂದು ಪೌರಕಾರ್ಮಿಕರ ದಿನಾಚರಣೆಯನ್ನು ಆಚರಣೆ ಮಾಡೋದು ಎಲ್ಲರಿಗೂ ಗೊತ್ತೇ ಇದೆ. ಆ ವಿಷಯದ ಸಲುವಾಗಿ ನಮ್ಮ ಚಂದಾಪುರ ಪುರಸಭೆಯ ವ್ಯಾಪ್ತಿಯಲ್ಲಿ ಈ ಪೌರಕಾರ್ಮಿಕರ ದಿನಾಚರಣೆಯನ್ನು ನಾವು ಆಚರಣೆ ಮಾಡಬೇಕು ಅನ್ನೋದಕ್ಕಿಂತ ಮುಂಚಿತವಾಗಿ ಒಂದು ಕ್ರೀಡಾಕೂಟ, ಮನರಂಜನೆ ಕಾರ್ಯಕ್ರಮಗಳು ಮತ್ತು ಏನು ಮಹಿಳೆಯರಿದ್ದಾರೆ ಅವರಿಗೆ ಮ್ಯೂಸಿಕಲ್ ಚೇರು ಈ ರೀತಿಯಾದಂತಹ ಕ್ರೀಡಾಕೂಟಗಳನ್ನು ಏರ್ಪಡಿಸ್ಬಿಟ್ಟು ಆನಂತರ ಅವರಿಗೆ ಬಹುಮಾನವನ್ನು ನೀಡಿ ನಾವು ಒಂದು ಕಾರ್ಯಕ್ರಮವನ್ನು ಮಾಡೋಣ ಅಂತ ಎಲ್ಲರೂ ತೀರ್ಮಾನ ಮಾಡಿದರು.
ಈಗ ಗುಂಡು ಎಸೆತ ಸ್ಪರ್ಧೆ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಉದ್ಘಾಟನೆಯಾಗಲಿದೆ. ಮೊದಲಿಗೆ ಅಧ್ಯಕ್ಷರಿಂದ
ಅದರ ಅಂಗವಾಗಿ ಈ ದಿನ ಕ್ರೀಡಾಕೂಟವನ್ನು ಏರ್ಪಡಿಸಿದ್ದಾರೆ. ಈಗಾಗಲೇ ಮೂರು ಕ್ರೀಡೆಗಳು ಮುಕ್ತಾಯಗೊಂಡಿದೆ. ಒಂದು ಹಬ್ಬದ ವಾತಾವರಣ ಇದ್ದು ಎಲ್ಲ ಪೌರ ಕಾರ್ಮಿಕರು, ಎಲ್ಲ ಸದಸ್ಯರು ಎಲ್ಲರೂ ಒಂದೇ ಮನೆ ಭಾವ ಮನೋಭಾವವನ್ನು ಹೊಂದಿ ಇಲ್ಲಿ ಎಲ್ಲರೂ ಒಂದೇ ಅಂತ ತೋರಿಸ್ತಕ್ಕಂಥ ಒಂದು ಸಂದರ್ಭ ಈ ಸು ಸುಸಂದರ್ಭ ಅಂತ ಹೇಳೋಕ್ಕೆ ಇಷ್ಟಪಡ್ತೇವೆ.
ಈ ಗುಂಡು ಎಸೆತ ಸ್ಪರ್ಧೆಯಲ್ಲಿ ಪ್ರಥಮ ಬಹುಮಾನವಾಗಿ ಎರಡು ಸಾವಿರ, ದ್ವಿತೀಯ ಬಹುಮಾನವಾಗಿ ಸಾವಿರ ಹಾಗೂ ತೃತೀಯ ಬಹುಮಾನವಾಗಿ ಐನೂರು.
ಈ ದಿನದ ಕ್ರೀಡಾಕೂಟದಲ್ಲಿ ಎಲ್ಲರೂ ಭಾಗವಹಿಸಿದ್ದಾರೆ, ಹತ್ತು ಖುಷಿಯಾಗಿದ್ದಾರೆ. ವಾಟರ್ ಮ್ಯಾನ್ಗಳಾಗಿರ್ಬೋದು, ಪೌರ ಕಾರ್ಮಿಕರಾಗಿರ್ಬೋದು, ಇಂಜಿನಿಯರ್ಗಳು, ಸಿಬ್ಬಂದಿ ತಂಡ ಎಲ್ಲರೂ ಒಟ್ಟಿಗೆ ಎಲ್ಲ ಒಂದೇ ಮನೋಭಾವದಿಂದ ಎಲ್ಲ ಸೇರಿರೋದು ಭಾಳ ಖುಷಿಯಾಗುತ್ತೆ. ಎಲ್ಲರಿಗೂ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ರವಿ ಸರ್
ಈ ದಿನ ಸರ್ಕಾರದ ನಿರ್ದೇಶನದಂತೆ ನಾವು ಇಪ್ಪತ್ತ್ಮೂರನೇ ತಾರೀಕು ಪೌರಕಾರ್ಮಿಕ ದಿನಾಚರಣೆ ಮಾಡಬೇಕಾಗಿತ್ತು. ಅದನ್ನು ಕಾರಣಾಂತರಗಳಿಂದ ಮುಂದೂಡಿಕೊಂಡು ಇವತ್ತು ಏನು ಸರ್ಕಾರ ನಿರ್ದೇಶನ ಇದೆ, ಇವತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಮತ್ತು ಈ ಕ್ರೀಡಾಕೂಟವನ್ನು ಇವತ್ತು ಏರ್ಪಡಿಸಿದ್ದೀವಿ.
ಬರ್ಕೊಬೇಕಲ್ಲ, ಅದಕ್ಕೆ
ಈ ಕ್ರೀಡಾಕೂಟದಲ್ಲಿ ಎಲ್ಲ ಪೌರ ಕಾರ್ಮಿಕರು ಮತ್ತು ಎಲ್ಲ ಕಚೇರಿ ಸಿಬ್ಬಂದಿ ಮತ್ತು ಅಧ್ಯಕ್ಷರು, ಸದಸ್ಯರು ಮತ್ತು ಉಪಾಧ್ಯಕ್ಷರು ಸಹ ಇವತ್ತು ಇವತ್ತು ಸಭೆಯಲ್ಲಿ ಅವರು ಬಂದು ಎಲ್ಲ ಕ್ರೀಡೆಗಳನ್ನು ಸಹ ಪಾರ್ಟಿಸಿಪೇಟ್ ಮಾಡಿದ್ದಾರೆ.
ಪ್ರಯತ್ನ ಮಾಡಿ ಅಷ್ಟೇ. ಈಗ ತೀರ್ಪುಗಾರ ಒಂದ್ಸರಿ ನೋಡ್ಕೊಳ್ಳಿ.
ಆದ್ದರಿಂದ ಎಲ್ಲರಿಗೂ ಈ ಈ ಸಂದರ್ಭದಲ್ಲಿ ಶುಭಾಶಯಗಳನ್ನು ಕೋರ್ತಾ ಇದ್ದೀನಿ.
ಅಧ್ಯಕ್ಷರಿಂದ ಈಗ ಗುಂಡು ಎಸೆತದ ಸ್ಪರ್ಧೆ ಉದ್ಘಾಟನೆ.